ನಮಸ್ಕಾರ ಸ್ನೇಹಿತರೆ, ನಿಮಗೂ ಗೊತ್ತಿದೆಯಾ, ಇವತ್ತಿನ ಜಗತ್ತಿನಲ್ಲಿ Sex Toys ಅನ್ನೋದು ಒಂದು ಕೇವಲ ವಿದೇಶಿಗಳ ವಿಷಯವಲ್ಲ. ನಮ್ಮಂತಹ ಕನ್ನಡಿಗರಿಗೂ ಇದು ಒಂದು ನವೀನ ಜ್ಞಾನ, ಸಂವೇದನೆ ಮತ್ತು ಪೋಷಕ ಸಂಬಂಧಗಳ ಬಗ್ಗೆ ಅರಿವು ತರೋ ಒಂದು ಹೊಸ ಚಲನೆಯಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಾವು Sex Toys ಅಂದ್ರೆ ಏನು, ಅದನ್ನು ಸುರಕ್ಷಿತವಾಗಿ ಹೇಗೆ ಬಳಸಬೇಕು, ಜೋಡಿಗಳಿಗಾಗಿ ಸೂಕ್ತವಾದ ಟಾಯ್ಸ್ ಯಾವುವು ಎಂಬ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳೋಣ. ನೋಟ್: ಈ ವಿಡಿಯೋ ಮಾಹಿತಿ ಹಾಗೂ ಶಿಕ್ಷಣ ಉದ್ದೇಶಕ್ಕಾಗಿಯೇ. ಅಶ್ಲೀಲತೆ ಇಲ್ಲ, ಕೇವಲ ಜ್ಞಾನ ಮಾತ್ರ. Sex Toys ಅಂದ್ರೆ ಏನು? Sex Toys ಅಂದ್ರೆ ಹೆಸರು ಕೇಳೋಡನೆ ಕೆಲವರಿಗೆ ಅಚ್ಚರಿ, ಕೆಲವರಿಗೆ ತುಸು ಜುಂಬ. ಆದರೆ ಇವು ತಾಂತ್ರಿಕವಾಗಿ ನೋಡಿದರೆ ಮಾನಸಿಕ ಹಾಗೂ ದೈಹಿಕ ಸಂತೃಪ್ತಿಗೆ ಸಹಾಯ ಮಾಡೋ ಸಾಧನೆಗಳು. ಅಂದರೆ ಇದೊಂದು ಪ್ಲೇಷರ್ ಎನ್ಹ್ಯಾನ್ಸರ್. ದಾಂಪತ್ಯ ಜೀವನದಲ್ಲಿ ಅಥವಾ ವೈವಾಹಿಕ ಸಂಬಂಧದಲ್ಲಿನ ಕಾಂಪ್ಯಾಟ್ ಆಗಿರುವ ಜೋಡಿಗಳಿಗೆ ಇದು ಹೊಸ ರೀತಿಯ ಅನುಭವವನ್ನು ಕೊಡಬಹುದು. ಒಬ್ಬ ವ್ಯಕ್ತಿಯ ತಮಗೆ ತಾನಾಗಿ ಹುಡುಕುವ ಸಂತೃಪ್ತಿಗೆ ಸಹ Sex Toys ಬಳಸಬಹುದು. ಇದರಲ್ಲಿ ಅಪಮಾನವಿಲ್ಲ, ತಪ್ಪು ಇಲ್ಲ, ಇದು ನಿಜವಾದ ದೈಹಿಕ ಅರಿವು. ಜನರಲ್ಲಿರುವ ತಪ್ಪು ಕಲ್ಪನೆಗಳು. ನಮಗೆಲ್ಲ ಸಮಾಜ ಒಂದು ಕಲ್ಪನೆ ಕೊಟ್ಟಿದೆ, ಇಂತಹ ಸಂಗತಿಗಳು ನಿಷಿದ್ಧ, ಅಶ್ಲೀಲ ಅಥವಾ ಸಂಸ್ಕೃತಿ ಕೆಡಿಸೋದು. ಆದರೆ ಪ್ರಪಂಚದ ದೊಡ್ಡ ಭಾಗ ಈಗ ಸೈಕೋಲಾಜಿಕಲಿ, ಮೆಡಿಕಲಿ ಈ ವಿಷಯಗಳನ್ನು ಒಪ್ಪಿಕೊಂಡಿದೆ. ಈ ಟಾಯ್ಸ್ನ ಎಕ್ಸ್ಪ್ಲೋರೇಷನ್ ಅನ್ನೋದು ದಾಂಪತ್ಯ ಬಾಂಧವ್ಯ ಬಲಪಡಿಸಬಹುದು, ದೈಹಿಕ ಕಮ್ಯುನಿಕೇಷನ್ ಚೆನ್ನಾಗಿಸಬಹುದು, ಹೊಸ ಅನುಭವದಿಂದ ಸಂಬಂಧದಲ್ಲಿ ಹೊಸತನ ಬರಬಹುದು. ತಪ್ಪು ಕಲ್ಪನೆ: ಇದು ಅಶ್ಲೀಲ. ಇಲ್ಲ, ಇದು ಅವಶ್ಯಕವೇ ಇಲ್ಲ. ಕೆಲವರಿಗೆ ಇದು ನೆರವಾಗಬಹುದು. ಇದು ಸಂಸ್ಕೃತಿಗೆ ವಿರೋಧ. ಸಂಸ್ಕೃತಿಗೆ ವಿರುದ್ಧವಲ್ಲ, ಇದು ವೈಯಕ್ತಿಕ ಆಯ್ಕೆ. Sex Toys ಉಪಯೋಗಗಳು. Sex Toys ಉಪಯೋಗ ಮಾಡೋದು ಕೆಲವೊಮ್ಮೆ ಶ್ರಮವನ್ನು ಕಡಿಮೆ ಮಾಡುತ್ತದೆ, ಕೆಲವೊಮ್ಮೆ ಸಂತೃಪ್ತಿಯನ್ನು ಹೆಚ್ಚಿಸುತ್ತದೆ. ಇವು ಯಾವ ರೀತಿ ಸಹಾಯ ಮಾಡಬಹುದು? 1. ಸೆಲ್ಫ್ ಅವೇರ್ನೆಸ್. ನಿನ್ನ ದೇಹ, ನಿನ್ನ ಕಾಮಬುದ್ಧಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಅರಿಯಬಹುದು. 2. ಕಪಲ್ ಬಾಂಡಿಂಗ್. ಪತ್ನಿ ಅಥವಾ ಪತಿಯ ಜೊತೆ ಓಪನ್ ಆಗಿ ಎಕ್ಸ್ಪ್ಲೋರ್ ಮಾಡಿದರೆ ಹೆಚ್ಚು ಟ್ರೂತ್ಫುಲ್ನೆಸ್ ಬರುತ್ತೆ. 3. ಫೋರ್ಪ್ಲೇ ಎಕ್ಸ್ಟೆನ್ಷನ್. ಕೆಲ ಟಾಯ್ಸ್ ಫೋರ್ಪ್ಲೇ ಟೈಮ್ ಅನ್ನು ಸ್ಟ್ರೆಚ್ ಮಾಡುತ್ತವೆ. ಇದು ಕ್ಲೈಮ್ಯಾಕ್ಸ್ ಎಕ್ಸ್ಪೀರಿಯನ್ಸ್ ಅನ್ನು ಡೀಪ್ ಆಗಿ ಮಾಡುತ್ತದೆ. 4. ಸ್ಟ್ರೆಸ್ ರಿಲೀಫ್. ಸೈಂಟಿಫಿಕ್ ರಿಸರ್ಚ್ ಪ್ರಕಾರ ರೆಗ್ಯುಲರ್ ಸೆಕ್ಷುವಲ್ ಸ್ಯಾಟಿಸ್ಫ್ಯಾಕ್ಷನ್ ಮೆಂಟಲ್ ವೆಲ್ ಬೀಯಿಂಗ್ಗೆ ಸಹಾಯ ಮಾಡುತ್ತೆ. ಸುರಕ್ಷತೆ, ಸೇಫ್ ಯೂಸ್ ಬಗ್ಗೆ ಮುಕ್ತ ಮಾತು. Sex Toys ಬಳಸುವುದು ಮೊದಲು ಸೇಫ್ ಆಗಿರಬೇಕು. ಇಲ್ಲಿದೆ ಕೆಲವು ತಪ್ಪದೇ ಪಾಲಿಸಬೇಕಾದ ವಿಚಾರಗಳು.
1. Cleanliness is king. ಯಾವುದೇ ಟಾಯ್ ಬಳಸೋ ಮುಂಚೆ ಮತ್ತು ಬಳಿಕ ಕ್ಲೀನ್ ಮಾಡೋದು ಮಹತ್ವಪೂರ್ಣ. 2. Use lube. Lubrication ಇಲ್ಲದೆ ಕೆಲ ಟಾಯ್ಸ್ ಬಳಸೋದು ನೋವುಂಟು ಮಾಡಬಹುದು. 3. Buy from trusted brands only. ಹುಚ್ಚು ವೆಬ್ಸೈಟ್ಸ್ನಿಂದ, ಲೋಕಲ್ ಮಾರ್ಕೆಟ್ನಿಂದ ತೆಗೆದುಕೊಳ್ಳೋದು ಹೆಲ್ತ್ಗೆ ಅಪಾಯ. 4. Know your material. Body safe silicone, medical grade materials ಮಾತ್ರ ಆರಿಸಬೇಕು. 5. Never share without cleaning. ಇದು ಇನ್ಫೆಕ್ಷನ್ ರಿಸ್ಕ್ ಕೊಡಬಹುದು. ಜೋಡಿಗಳಿಗಾಗಿ ಸೂಕ್ತವಾದ ಟಾಯ್ಸ್. ಇವು ಕೆಲ ಕಪಲ್ ಫ್ರೆಂಡ್ಲಿ ಟಾಯ್ಸ್. 1. Vibrators for hair. ಇದು ಹೆಚ್ಚು ಕಾಮಪ್ರಚೋದನೆ ಕೊಡುವ ಸಾಧನ. ಮೊದಲ ಬಾರಿಗೆ ಪ್ರಯತ್ನಿಸೋಕೆ ಸೂಕ್ತ. 2. Cock rings for him. Relation time extend ಮಾಡೋದು, ಪ್ಲೇಷರ್ ಹೆಚ್ಚು ಮಾಡೋದು. 3. Remote control toys. Long distance ಕಪಲ್ಸ್ಗೆ perfect. ಒಂದೆಡೆ ಇರುತ್ತಾ ಇನ್ನೊಬ್ಬನಿಂದ ಕಂಟ್ರೋಲ್ ಆಗ್ತದೆ. 4. Massage wands for play ಎಕ್ಸ್ಟೆನ್ಷನ್ಗೆ ಇದಕ್ಕಿಂತ ಚೆನ್ನಾಗಿರುವುದು ಇಲ್ಲ. 5. Bondage kits, beginner level. ಹೌದು, ಚೆನ್ನಾಗಿ ಸಮಾಲೋಚನೆ ಮಾಡಿ ಟ್ರೈ ಮಾಡಿದರೆ ಇದು ಹೊಸ ಫನ್ ತರಬಹುದು. ಎಲ್ಲದಕ್ಕೂ ಮೊದಲು ಓಪನ್ ಕಮ್ಯುನಿಕೇಶನ್ ಮುಖ್ಯ. ಇಬ್ಬರೂ ರೆಡಿ ಅಂದ್ರೆ ಮಾತ್ರ ಪ್ರಯತ್ನಿಸಬೇಕು. ಎಲ್ಲಿ ಕೊಂಡುಕೊಳ್ಳಬಹುದು? ಇವತ್ತಿನ ದಿನಗಳಲ್ಲಿ ಡಿಸ್ಕ್ರೀಟ್ ಡೆಲಿವರಿ ಇರುತ್ತದೆ. ಹಲವು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಇವೆ. ಎಂಬೆಶೇರಾಮ್. That's personal. Love Treats. Amazon India, few options. ಪೂರಾ ಪ್ಯಾಕಿಂಗ್ ನ್ಯೂಟ್ರಲ್ ಇರುತ್ತದೆ, ಯಾರಿಗೂ ಗೊತ್ತಾಗಲ್ಲ. ಹೆಮ್ಮೆಪಟ್ಟು ಓದಿಕೊಳ್ಳಿ, ಅರ್ಜಿ ಹಾಕಿ, ನಿಮ್ಮ ಗೌಪ್ಯತೆ ಸಂಪೂರ್ಣ ಸುರಕ್ಷಿತ. ಮೊದಲು ಯಾವುದು ಟ್ರೈ ಮಾಡೋದು? ನ್ಯೂಬಿಯಾಗಿದ್ದರೆ ಇಲ್ಲಿಂದ ಶುರು ಮಾಡೋದು ಉತ್ತಮ. Bullet vibrator, simple, compact, beginner friendly. Couple vibrator, soft material, dual stimulation. Lubricant, ಇದು ಬಹುಮುಖ್ಯ, ನೆಮ್ಮದಿ ಹಾಗೂ ಸ್ಮೂತ್ ಎಕ್ಸ್ಪೀರಿಯನ್ಸ್ಗಾಗಿ. ಇವುಗಳನ್ನು ಸ್ಲೋಲಿ ಟ್ರೈ ಮಾಡಿ, ಪ್ರತಿಯೊಬ್ಬರೂ ತಮ್ಮ ಟೆಂಪ್ಗೆ ತಕ್ಕಂತೆ ಅಡ್ಜಸ್ಟ್ ಆಗಬೇಕು. ಕಲ್ಚರಲ್ ಶಿಫ್ಟ್, ನಾವು ಎಲ್ಲಿ ನಿಲ್ಲಬೇಕು? ಇದು ಅನಾಚಾರದ ವಿಷಯವಲ್ಲ, ಅದು ದಾಂಪತ್ಯ ಕಲೆಯ ಭಾಗ. ನಿಮ್ಮ ಸಂಬಂಧಕ್ಕೆ ಸ್ಪೈಸ್ ಬರಲಿ, ಪ್ರೀತಿ ಗಾಢವಾಗಲಿ ಅಂತ ಹುಟ್ಟುಹಾಕುವ ಸಂವೇದನೆಯ ಸಾಧನ. ಈ ವಿಷಯವನ್ನು ಟ್ಯಾಬೂ ಆಗಿ ನೋಡೋ ಬದಲು ಓಪನ್, ಮೆಚರ್ಡ್, ರೆಸ್ಪಾನ್ಸಿಬಲ್ ದೃಷ್ಟಿಕೋನದಿಂದ ನೋಡೋಣ. ಇವತ್ತಿನ ವಿಷಯ ನಿಮಗೆ ಉಪಯುಕ್ತವಾಗಿದೆಯಾ? ಇಂತಹ ಮನಃಶಾಸ್ತ್ರ, ಸಂಬಂಧ, ಸೆಕ್ಸ್ ಎಜುಕೇಷನ್ ವಿಷಯಗಳಲ್ಲಿ ನಾವು ಇನ್ನೂ ಹೆಚ್ಚು ಮಾಹಿತಿ ಕೊಡ್ತೀವಿ. ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಕನ್ನಡಿಗರಿಗೆ ಈ ಉಪಯುಕ್ತ ಮಾಹಿತಿ ತಲುಪಲಿ. ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ, ಪ್ರಶ್ನೆ ಅಥವಾ ಫ್ಯೂಚರ್ ಟಾಪಿಕ್ ಸಜೆಷನ್ಸ್ ಬರೆಯಿರಿ, ನಾವೇ ನಿಮಗಾಗಿ ಉತ್ತರ ಕೊಡ್ತೀವಿ. ನಿಮ್ಮ ಜೊತೆ ಇದ್ದೆ ನಾನು ಸ್ವಪ್ನ. ಮುಂದಿನ ವಿಡಿಯೋದಲ್ಲಿ ಮರುಭೇಟಿ ಆಗೋಣ. ಆದರೆ ಓಪನ್ ಮೈಂಡ್ ಇಟ್ಟುಕೊಳ್ಳಿ. Knowledge is sexy.